ಇಪ್ಪತ್ತೊಂಬತ್ತು ಜಿಲ್ಲಾ ಪಂಚಾಯತಿ ಎಲ್ಲ ಕಾಂಗ್ರೆಸ್ಸು. ನಾವು ಸಿದ್ದರಾಮಯ್ಯನವರು ಚುನಾವಣೆ ಎಲ್ಲ ಸೋತ್ಬಿಟ್ಟು ಈ ಜಿಲ್ಲಾ ಪಂಚಾಯತ್ ಚುನಾವಣೆ ಬೇಡ ಅಂದಾಗ ಸಿದ್ದರಾಮಯ್ಯನವ್ರಿಗೆ ಹೇಳಿ ನಾವು ಯಾರೋ ಒಂದು ಇಬ್ಬರ ಹತ್ರ ಹೋಗಿ ಉದ್ಯಮಿಗಳ ಹತ್ರ ದುಡ್ಡು ಕೊಡ್ರಪ್ಪ ವಾಪಸ್ ಕೊಡ್ತೀವಿ ಅಂತ ಸಾಲ ಇಸ್ಕೊಂಡು ಮಾಡ್ದೋ. ಎರಡು ಸೀಟ್ ಕೊರತೆ ಬಂದು ಸಿದ್ದರಾಮಯ್ಯ ಹಾರ್ಟ್ ಸರ್ಜರಿ ಡೆಲ್ಲಿಗೆ ಹೊಟ್ಟೋಗ್ಬಿಟ್ರು, ಇರಲಿಲ್ಲ. ಇದೇ ಬೆಂಕಿ ಮಹಾದೇವು ನಂಜನಗೂಡು ಮಂತ್ರಿಗಳು, ಶಿವಣ್ಣ ಮಂತ್ರಿಗಳು, ವಿಶ್ವನಾಥ್ ಮಂತ್ರಿಗಳು, ನಿಮ್ಗೆ ಗೊತ್ತಿದೆ ಎಲ್ಲ. ನಾನು ಬಿ ಜೆ ಪಿಲಿಂದ ವೀರತ್ತಪ್ಪ ಅವ್ರನ್ನೆಲ್ಲ ಎತ್ತಾಕೊಂಬಂದು ಏಕಾಂಗಿಯಾಗಿ ಹೋರಾಟ ಮಾಡಿ ಕಡ್ಕೊಳ್ಳೋದು ನಾಗರಾಜು ಅವ್ರನ್ನ ಅವತ್ತು ನಾವು ಅಧ್ಯಕ್ಷನ ಮಾಡ್ದು, ನಿಮಗೆ ಗೊತ್ತಿದೆ. ಬಿ ಜೆ ಪಿಗೆ ಹೋದೆ ಹುಣಸೂರಲ್ಲಿ, ಯಾರೂ ಎಸ್ ಸಿಗಳನ್ನ ಅಧ್ಯಕ್ಷ ಮಾಡಿಲ್ಲ, ಘಟ ತಾಲೂಕು ಘಟಕದ ಅಧ್ಯಕ್ಷ ಮಾಡಿಲ್ಲ ಅಂತೇಳಿ ಪುಟ್ಟಮಾದಯ್ಯನ ಬಿ ಜೆ ಪಿ ತಾಲೂಕು ಘಟಕದ ಅಧ್ಯಕ್ಷನ ಮಾಡಿ ತೋರಿಸ್ತೆ ನಾನು. ಬಿ ಜೆ ಪಿಲೂ ಕೂಡ ದಲಿತರನ್ನ ಯಾಕೆ ಮಾಡಬಾರ್ದು ಅಂತೇಳಿ ಅಲ್ಲೂ ಕೂಡ ಪುಟ್ಟಮಾದಯ್ಯನ ಅಧ್ಯಕ್ಷನ ಮಾಡಿದೆ. ಇದೇ ನಿಂಗರಾಜ್ ಮಲ್ಲಾಡಿ ಒಬ್ಬ ದೇವಯ್ಯ ಅಂತೇಳಿ ಟೀಚರ್ ಟೀಚರು ಕಟ್ಟೆಮಳವಾಡಿಯಲ್ಲಿ ಚೇರ್ಮನ್ ಮಾಡ್ದು. ಇದೇ ನಿಂಗರಾಜ್ ಮಲ್ಲಾಡಿ, ಆ ದೇವಯ್ಯ, ಅಲ್ಲೇ ನಾಗರಾಜ್ ಮಲ್ಲಾಡಿನೂ ಇದ್ದಾರೆ. ಅಲ್ಲಿ ನಾನು ದಲಿತರಿಗೋಸ್ಕರನೇ ಮನೆಗಳು ಕಟ್ಟಿಸ್ದೆ, ನಾನು ಮಾಡಬೇಡಿ ಅಂದೆ. ಇವತ್ತು ಅವ್ರು ಜಿ ಟಿ ದೇವೇಗೌಡರು ಕಾಲೋನಿ ಅಂತಲೇ ಒಂದು ನಾಮಕರಣ ಮಾಡೋರೆ ಅಲ್ಲಿ ಹುಣಸೂರಿನಲ್ಲೂ ಕೂಡ. ನಾನು ಈ ರೀತಿ ಪ್ರತಿಯೊಂದನ್ನು ಕೂಡ ಯಾವತ್ತೂ ಕೂಡ ಒಂದು ಜಾತಿ ನಾನು ಮಾಡಿಲ್ಲ, ಜಾತಿ ಯಾವ ಕಾರಣಕ್ಕೂ ಮಾಡಿಲ್ಲ. ದಲಿತರ ಜೊತೆ ನಮ್ಮ ತಂದೆ ಕುಟುಂಬ, ಯಾರೂ ದೊಡ್ಡ ಮಕ್ಕಳುಗಳಿರಲಿಲ್ಲ, ನಾನು ಒಬ್ಬನೇ ಹಿರಿ ಮಗ ಅವತ್ತು. ಎಲ್ಲ ನಮ್ಮ ಕುಟುಂಬ ನೋಡ್ತಿದ್ರು ಅವರೇ, ನಾವು ಅವ್ರನ್ನ ನೋಡ್ಕೊಳ್ತೀವಿ. ಆ ಥರ ಬೆಳೆದು ಬಂದಿರ್ತಕ್ಕಂಥ ನನ್ನ ಕುಟುಂಬದಿಂದ ಬೆಳೆದು ಬಂದಿರ್ತಕ್ಕಂಥದ್ದು ದಲಿತರ ವಿರೋಧಿ ಅಂತಕ್ಕಂಥ ಹೇಳ್ತಕ್ಕಂಥ ಪದವನ್ನು ಯಾರು ಹೇಳ್ತಾರೆ ನೀವು ಅರ್ಥ ಮಾಡ್ಕೋಬೇಕು. ನಾನು ಒಂದು ಮಾತು ಹೇಳ್ತೀನಿ, ಸಂವಿಧಾನ ಪದವನ್ನು ಉಪಯೋಗಿಸಿದ್ದೀರಿ. ನಾಗಮೋಹನ್ ದಾಸ್ ಸಂವಿಧಾನ ಓದಿ ಅಂತಕ್ಕಂಥ ಪುಸ್ತಕವನ್ನು ಹೈಕೋರ್ಟಿನ ಮುಂಭಾಗದಲ್ಲಿ ದೊಡ್ಡ ಸಭೆ ಮಾಡಿ ನನ್ನ ಕೈಲಿ ಪುಸ್ತಕ ಬಿಡುಗಡೆ ಮಾಡಿಸಿದ್ದಾರೆ, ಸಂವಿಧಾನ ಓದಿ ಅನ್ನೋದನ್ನು. ನಾಗಮೋಹನ್ ದಾಸ ಜೊತೆ ಕೂತು ರಂಗನಾಥ್ ಅವರು ವಕೀಲರ ಸಂಘದ ಅಸೋಸಿಯೇಷನ್ ಅಧ್ಯಕ್ಷರಿದ್ದರು. ನೀವು ನನ್ನ ಬಗ್ಗೆ ಬಳಸಿರ್ತಕ್ಕಂಥ ಪದಗಳನ್ನ ಬಳಸಿದ್ದೀರಲ್ಲ ನೀವು, ಯಾವತ್ತಾರು ಅಂಬೇಡ್ಕರ್ ಅವರು ಈ ಪದಗಳನ್ನ ಬಳಸಿ ಅಂತ ಹೇಳಿದಾರ? ಯಾರಿಗಾರು ಇದು ಅಂಬೇಡ್ಕರ್ ಅವರು ಹೇಳಿದಾರ? ಎಲ್ಲೂ ಕೂಡ ಸಂವಿಧಾನ ಬಾಹಿರವಾಗಿ ಆಗಲಿ, ನಮ್ಮ ದಲಿತರ ಬಗ್ಗೆ ಅಗೌರವ ಕಂಡಿರ್ತಕ್ಕಂಥದ್ದೇ ಆಗಲಿ, ನನ್ನ ಜೀವನದಲ್ಲಿ ಅವ್ರ ಜೊತೆ ಬೆರೆತು ಒಂದಾಗಿದ್ದೀನಿ ನಾನು ಹೊರತು ನಾನು ಯಾವತ್ತೂ ಕೂಡ ದಲಿತರ ವಿರೋಧಿ ನಾನು ಮಾಡಿಲ್ಲ. ಯಾವುದೋ ತಪ್ಪಾಗಿ ನೀವು ಅರ್ಥೈಸ್ಕೊಂಡು ಇವತ್ತು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಹೇಳಿರೋದನ್ನು ಇಲ್ಲ ಅಂತ ಹೇಳೋದೇ ಇಲ್ಲ. ಆದರೆ ರೂಲಿಂಗ್ ಪಾರ್ಟಿ ಕಾಂಗ್ರೆಸ್ ತರುತ್ತೆ, ನಾನು ವಿರೋಧ ಪಕ್ಷದಲ್ಲಿದ್ದೀನಿ ಜನತಾದಳದಲ್ಲಿ, ಅವ್ರು ತಂದದ್ದನ್ನು ಪ್ರಶ್ನೆ ಮಾಡಲೇಬೇಕಾಯ್ತದೆ. ನಾವು ಅದನ್ನು ಮಾಡದೇ ಇರೋಕ್ಕಲ್ಲ ವಿರೋಧ ಪಕ್ಷ ಇರ್ತಕ್ಕಂಥದ್ದು. ಆದರೆ ವಿರೋಧ ಮಾಡುವಾಗಲೂ ಕೂಡ ನಾನು ಈ ಈ ಸಂವಿಧಾನಕ್ಕಾಗಲಿ, ಈ ಒಂದು ಸಮಾಜಕ್ಕಾಗಲಿ, ಇವರು ತಂದಿರ್ತಕ್ಕಂಥ ನಾಮಿನೇಷನ್ಗಾಗಲಿ ವಿರೋಧ ಮಾಡಿಲ್ಲ.
ಸರ್ಕಾರದ ಪಾಲ್ದಾರಿಕೆ ಇರ್ತಕ್ಕಂಥ ನಿಮ್ಮ ಶೇರ್ ಇರ್ತಕ್ಕಂಥ ಸಂಸ್ಥೆಗಳಿಗೆ ನೀವು ಮಾ ನಿಮ್ಗೆ ಅಧಿಕಾರ ಇದೆ. ಅದು ಅದಕ್ಕೂ ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಅಧಿಕಾರ ಇಲ್ಲ, ಅದಕ್ಕೆ ಅಮೆಂಡ್ಮೆಂಟ್ ತಂದು ಮಾಡ್ತಾಯಿದ್ರೆ ನಮ್ಮ ಬೆಂಬಲ ಇದೆ, ಮಾಡಿ ಅಂತೇಳಿ ಎಲ್ಲರೂ ಬೆಂಬಲ ಕೊಟ್ಟಿದ್ದೀವಿ. ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ದಲಿತ ಸಮುದಾಯದವರು ಎಮ್ ಎಲ್ ಎಗಳಿದ್ದಾರೆ, ಬ್ಯಾಕ್ವರ್ಡ್ಸ್ ಇದ್ದಾರೆ, ಸೀನಿಯರ್ಸ್ ಇದ್ದಾರೆ. ಯಾರೂ ಕೂಡ ನನ್ನ ಬೆಂಬಲ ಕೊಟ್ಟರೆ ಹೊರತು ಯಾರೂ ಕೂಡ ಮಾಡಲಿಲ್ಲ. ಶಿವರಾಜ್ ತಂಗಡಿಯವ್ರಿಗೆ ತಪ್ಪಾಗಿ ಅರ್ಥೈಸ್ಕೊಂಡು, ಅವರು ಸಹಕಾರಿಗಳಲ್ಲ, ಕೋಪರೇಟರ್ ಅಲ್ಲ, ಮಂತ್ರಿಗಳು, ಅವ್ರ ಬಗ್ಗೆ ಗೌರವ ಇದೆ. ಅವ್ರೇನಂತಾರೆ, ನಾನು ಇಷ್ಟು ಇಷ್ಟು ಹಿಂಗೆಲ್ಲ ನೀವು ಹಸ್ತಕ್ಷೇಪ ಮಾಡೋ ಬದಲು ಸರ್ಕಾರ ಪ್ರತಿಯೊಂದರಲ್ಲೂ ಹಸ್ತಕ್ಷೇಪ ಮಾಡಿ ಮಾಡಿ ಅವನ್ನ ಕುಂಠಿತಗೊಳಿಸೋ ಬದಲು, ಅಭದ್ರಗೊಳಿಸೋ ಬದಲು ಮುಚ್ಚಿಬಿಡಿ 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 ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಶಿವರಾಜ್ ತಂಗಡಿಯವರು ಎದ್ದು ಹೇಳ್ತಾರೆ, ದಲಿತರು ಮಾಡಿಬಿಟ್ರೆ ಮಾತ್ರ ಮುಚ್ಚೋಯ್ತವ ಅಂತ ಕೇಳ್ತಾರೆ. ಆವಾಗ ನಾನು ಹೇಳ್ತೀನಿ, ಶಿವರಾಜ್ ತಂಗಡಿಯವರೇ, ದಲಿತರಿಗೋಸ್ಕರ ನಾನು ಹೇಳಿ ತಪ್ಪಾಗಿ ಅರ್ಥೈಸ್ಕೊಂಡಿದ್ದೀರಿ ನೀವು, ನಾನು ಆ ಮಾತು ಹೇಳಿಲ್ಲ, ಅದು ಹೇಳ್ತಾನೂ ಇಲ್ಲ, ನಾನು ಅವ್ರು ಮಾಡಿ ಅಂತಲೇ ಹೇಳಿದ್ದೀನಿ, ಆ ಮೂರು ಜೊತೆಗೆ ಇನ್ನೂ ಒಂದು ಮಾಡಿ ಅಂತ ಹೇಳಿದ್ದೀನಿ, ಸ್ಪಷ್ಟವಾಗಿ ಹೇಳಿದ್ದೀನಿ ಅಂತ ಅವ್ರಿಗೆ ಹೇಳುವಾಗ ಈ ಸ್ಪೀಕರ್ ಮಧ್ಯ ಸ್ವಲ್ಪ ಗೊಂದಲ ಆಗಿ ಸರಿಯಾಗಿ ಸ್ಪಷ್ಟನೆ ಕೇಳಿಲ್ಲ. ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ, ನೀವು ದೊಡ್ಡವರಿದ್ದೀರಿ, ನನ್ನ ಬಗ್ಗೆ ಏಕವಚನದಲ್ಲೂ ಮಾತಾಡಿದ್ದೀರಿ, ಬೇರೆ ಪದಗಳನ್ನು ಬಳಸಿದ್ದೀರಿ, ನನ್ನ ಭಾಗಕ್ಕೆ ದೇವರಾಗಿದ್ದೀರಿ, ನನ್ನ ನನ್ನ ನನ್ನಿಂದ ನಿಮ್ಮನ್ನು ನೋವಾಗಿದ್ದರೆ ಕ್ಷಮೆ ಇರಲಿ, ದಯವಿಟ್ಟು ಈ ಥರ ಆದರೆ ಈ ಥರ ಪದ ಬಳಕೆ ಮಾಡಿ ಸಂವಿಧಾನಕ್ಕೆ ಅಪಚಾರ ಮಾಡ್ತಕ್ಕಂಥದ್ದನ್ನು ನೀವು ಮಾಡ್ತಾಯಿದ್ದೀರಿ ಹೊರತು ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ. ನಾನು ಯಾರನ್ನ ಟೀಕೆ ಮಾಡ್ತೀನಿ, ನನಗೆ ದೇವರಾಗಿದ್ದೀರಿ ನೀವೆಲ್ಲರೂ ಕೂಡ, ನಾನು ಸ್ವೀಕಾರ ಮಾಡ್ತೀನಿ. ನಾನು ಯಾವತ್ತೂ ನನ್ನ ಎದುರಾಳಿ ಚಿಕ್ಕಮಾಧವರು ಸೋತರು ಕರ್ಕೊಂಡೋಗಿ ಎಮ್ ಎಲ್ ಸಿ ಮಾಡ್ಕೊಂಬಂದೆ ಅವ್ರನ್ನ, ಚಿಕ್ಕಮಾದು ಅವ್ರನ್ನ, ನಿಮಗೆಲ್ಲರೂ ಕೂಡ ಗೊತ್ತಿರಲಿ, ಯಾವತ್ತೂ ಕೂಡ ಅಷ್ಟೇ, ದೇವೇಗೌಡರಾಗಲಿ ಕುಮಾರಸ್ವಾಮಿಯವರಾಗಲಿ ಸಿದ್ದರಾಮಯ್ಯನವರಾಗಲಿ ಇದನ್ನು ಕಲಿಸಿಲ್ಲ ನನಗೆ. ಬಿ ರಾಚಯ್ಯನವರು ಅತ್ಯಂತ ಪ್ರೀತಿಯಿಂದ ಕಂಡವ್ರು ನನ್ನ ಅವ್ರ ಜೊತೆಯಲ್ಲಿ. ಶ್ರೀನಿವಾಸ್ ಪ್ರಸಾದ್ ಅವರು ಅತ್ಯಂತ ಆತ್ಮೀಯ ಇರುತ್ತೆ, ಅವ್ರ ಕುಟುಂಬದವ್ರು ಕೇಳಿ, ಅವ್ರ ಮತ್ತೆ ಆತಿ ನಮ್ಮದೇ ಕುಟುಂಬದಂತೆ ಕಂಡಂಥವ್ರು. ಅದೇ ರೀತಿ ಮಹಾದೇವಪ್ಪನವ್ರು ಇದ್ದಾರೆ, ಇಷ್ಟು ವರ್ಷ ಜೊತೆಲಿದ್ದೀವಿ ಅವರು ನಾವು ಸಿದ್ದರಾಮಯ್ಯನವರು, ಯಾವತ್ತಾದರೂ ಒಂದು ದಿನ ಅವರಿಂದ ನಾವು ಈ ರೀತಿ ಕಂಡಿಲ್ಲ. ಧ್ರುವನಾರಾಯಣ್ ತೀರ್ಕೊಂಡವ್ರೆ. ಈ ಎಲ್ಲ ನಾಯಕರುಗಳ ಜೊತೆಲೂ ಕೂಡ ಒಡನಾಡಿಯಾಗಿ ಬೆಳೆದಿರ್ತಕ್ಕಂಥವನು. ಜಿಲ್ಲಾ ಪರಿಷತ್ತಲ್ಲಿ ದೊರೈರಾಜು, ನಾಗರಾಜ ಮಲ್ನಾಡಿ, ಕೃಷ್ಣೇಗೌಡ, ಎಂತೆಂಥ ಘಟಾನುಘಟಿಗಳೆಲ್ಲರೂ ಕೂಡ ಇದ್ದರು, ಎಮ್ ಎಲ್ ಎಗಳಿದ್ದರು, ಮಾದಯ್ಯನವರಂಥವ್ರು, ವಾಟಾಳ್ ನಾಗರಾಜ್ ಅಂತವ್ರು, ಇಂಥವ್ರ ಜೊತೆ ಎಲ್ಲರೂ ಕೂಡ ನಾನು ಬೆಳೆದು ಬಂದು ಅತ್ಯಂತ ಪ್ರೀತಿಯಿಂದ ನಾನು ಕಂಡಿದ್ದೀನಿ ಹೊರತು ನಾನು ಯಾವತ್ತೂ ಕೂಡ ನನಗೆ ನೀವು ನೀವು ಮಾತಾಡಿದ್ರು ಕೂಡ ನನಗಿದೆ ರೈಟ್ಸ್ ಇದೆ, ಮಾಡ್ಬೋದು. ಹಿಂಗೆ ಕೇಳಿದ್ದಾರೆ, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋದು, ಹಿಂಗೆ ಮಾತು ನಾವು ಅಸೆಂಬ್ಲಿ ಒಳಗಡೆ ಮಾಡಿದಿರನ್ನ ಹಿಂಗೆ ಮಾಡಿದ್ದಾರೆ. ನಾನು ಜೀವನದಲ್ಲಿ ನನ್ನ ಮೇಲೂ ಎಪ್ಪತ್ತೈದು ವರ್ಷ ಸರ್ವೀಸಲ್ಲಿ ಯಾರೂ ನನ್ನ ಮೇಲೆ ಪೊಲೀಸ್ ಕಂಪ್ಲೇಂಟಲ್ಲಿ ದೂರುಗಳು ಕೊಟ್ಟಿಲ್ಲ. ನಮ್ಮ ತಂದೆ ಮೇಲೆ ದೂರುಗಳಾಗಿಲ್ಲ, ನನ್ನ ಮೇಲೂ ಆಗಿಲ್ಲ. ನೀವು ನನ್ನ ಮೇಲೆ ಮಾಡಿದ್ರು ಕೂಡ ನಾನು ಯಾರ ಮೇಲೂ ಮಾಡಲ್ಲ. ದೇವರಿದ್ದಾರೆ, ಈಶ್ವರಿ ಇದ್ದಾರೆ, ನೋಡ್ಕೊಳ್ತಾರೆ. ದಯವಿಟ್ಟು ನನ್ನಂಥ ಒಬ್ಬ ಈ ಒಂದು ಸಂವಿಧಾನಬದ್ಧವಾಗಿ ನಡೀತಕ್ಕಂಥ, ಪ್ರಾಮಾಣಿಕವಾಗಿ ನಡೀತಕ್ಕಂಥ, ನೀವು ಎಂತೆಂಥವರು ಇದ್ದಾರೆ ಅನ್ನೋದು ಅವ್ರು ಯಾರ ಬಗ್ಗೆಯೂ ಚಕಾರ ಎತ್ತಲ್ಲ, ಪ್ರಾಮಾಣಿಕವಾಗಿರ್ತಕ್ಕಂಥ ಎಲ್ಲ ಹಿಂದೂ. ನಾನು ಜಾತಿವಾದಿ ಅಲ್ಲ. ನನ್ನ ಯಾಕೆ ಜಾತಿವಾಗಿದ್ರೆ ಇಲ್ಲಿ ಗೆಲ್ಲಿಸ್ತಾ ಇದ್ರು? ಹುಣಸೂರ್ಲಿ ಯಾಕೆ ಗೆಲ್ಲಿಸ್ತಾ ಇದ್ರು? ಹುಣಸೂರು ಕಾಂಗ್ರೆಸ್ಸಿನ ಹುತ್ತ, ಅಲ್ಲೇ ಹರೀಶ್ಗೌಡನ್ ಗೆಲ್ಲಿಸ್ತಿದ್ರು, ಅಲ್ಲ್ಯಾಕೆ ನನ್ನ ಗೆಲ್ಲಿಸ್ತಾ ಇದ್ರು? ಹುಣಸೂರು ಕಾಂಗ್ರೆಸ್ಸಿನ ದೇವರಾಜ ಅರಸುವರ ಭದ್ರಕೋಟೆಯಲ್ಲೂ ಕೂಡ ದಲಿತರು, ಹಿಂದುಳಿದವರು ಎಲ್ಲರೂ ಕೂಡ ಯಾವ ಆಡಿಗಳಲ್ಲಿ ಹೈಸ್ಕೂಲ್ ಮಾಡಿಸಿದ್ದೀನಿ, ಕಾಲೇಜ್ಗಳು ಮಾಡಿಸಿದ್ದೀನಿ, ಆಸ್ಪತ್ರೆಗಳು ಮಾಡಿಸಿದ್ದೀನಿ. ಈ ರೀತಿ ನಾನು ದಲಿತರ ಕಾಲೋನಿಗಳು ಎಲ್ಲಾದರೂ ಹೋಗಿ ನೋಡಲಿ ಯಾವ ರೀತಿ ಇಟ್ಟಿದ್ದೀನಿ ಅಂತ ಹಳ್ಳಿಗಳಲ್ಲಿ. ಅಲ್ಲಿ ಕುಡಿಯೋ ನೀರಿರ್ಬೋದು, ಕಾಲೋನಿಗಳಿರ್ಬೋದು, ಅಭಿವೃದ್ಧಿ ಇರ್ಬೋದು, ಶಾಲೆಗಳಿರ್ಬೋದು. ನನ್ನ ಜೀವನ ಪರ್ಯಂತ ಅದು ಮಾಡ್ಕೊಂಡು ಬಂದಿದ್ದೀನಿ ಹೊರತು ದೊಡ್ಡದಾಗಿ ಆಸ್ತಿ. ನಾನು ಮೈಸೂರಿನಲ್ಲಿ ನಗರದಲ್ಲಿ ಇರ್ತಕ್ಕಂಥ ಮೈಸೂರು ನಗರ ಮೂರು ವಿಧಾನಸಭಾ ಕ್ಷೇತ್ರಗಳು ಒಳಗಡೆ ಇದ್ದಾವೆ. ಬೆಳೀತಾ ಇರೋದು ಹಾಸ್ಪಿಟ್ಲ್ ಬರೋದು ನನ್ನ ಕ್ಷೇತ್ರದಲ್ಲೇ, ಬಾರ್ಗಳು ಬರೋದು ನನ್ನ ಕ್ಷೇತ್ರದಲ್ಲೇ, ನಿಮ್ಮ ಛತ್ರಗಳು ಬರ್ತಾ ಇರೋದು ನನ್ನ ಕ್ಷೇತ್ರದಲ್ಲೇ, ಹೋಟೆಲ್ಗಳು ಬರ್ತಾ ಇರೋದು ನನ್ನ ಕ್ಷೇತ್ರದಲ್ಲೇ, ಲೇಔಟ್ಗಳು ಬರ್ತಾ ಇರೋದು ನನ್ನ ಕ್ಷೇತ್ರದಲ್ಲೇ. ಯಾರಾದರೂ ಇಷ್ಟು ಜನ ಎಲೆಕ್ಷನಲ್ಲಿ ದುಡ್ಡು ಕೇಳಿದ್ರು, ಗೌಡರು ತೊಂದರೆ ಕೊಟ್ಟರು, ಕೊಟ್ಟಿದ್ದೀವಿ ನಾವು. ಯಾರು ಒಬ್ಬರು ಹೇಳಲಿ ನೋಡೋಣ. ಇದಕ್ಕಿಂತ ಇನ್ನು ಯಾವ ರೀತಿ ಪ್ರಾಮಾಣಿಕವಾಗಿರಬೇಕು? ನನ್ನಲ್ಲಿ ತಪ್ಪುಗಳಿದ್ದರೆ ತಿದ್ದತಕ್ಕಂಥ ಶಕ್ತಿ ನಿಮಗಿದೆ. ಕಾಂಗ್ರೆಸ್ಸಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಬೆಳೆದು ಬಂದಿದ್ದೀನಿ. ಅದರಿಂದ ನಾನು ಯಾವುದೇ ಪಕ್ಷ ವಿರೋಧ ಮಾಡಲ್ಲ, ಯಾವುದೇ ಜಾತಿ ವಿರೋಧ ಮಾಡಲ್ಲ. ಸಿದ್ದರಾಮಯ್ಯನವರೇ ನಮ್ಮ ನಾಯಕ ಅಂತ ಇಪ್ಪತ್ತೈದು ವರ್ಷ ನನ್ನ ಜಾತೀಯತೆ ಆಗಿದ್ರೆ ಸಿದ್ದರಾಮಯ್ಯನ ಜೊತೆ ಇಪ್ಪತ್ತೈದು ವರ್ಷ ಇರೋಕ್ಕಾಗ್ತಿರ್ಲಿಲ್ಲ ನಾನು. ಚಿಕ್ಕಮಾದವ್ರನ್ನ ನನ್ನ ಎದುರುಗಡೆ ಸೋತವ್ರನ್ನ ತಂದು M A M L C ಮಾಡ್ಸೋಕೆ ಆಯ್ತಿರ್ಲಿಲ್ಲ. ಈ ರೀತಿ ನಾನು ಮಾಡ್ಕೊಂಬಂದಿರ್ತಕ್ಕಂಥದ್ದು ನಿಮ್ಗೆ ಯಾರೂ ಕೂಡ ಗೊತ್ತಿಲ್ಲ. ದಯವಿಟ್ಟು ಒಂದು ಮಾತನ್ನು ಹೇಳ್ತೀನಿ, ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನನ್ನ ಮನಸ್ಸಿಗೆ ನೋವು ಮಾಡಿ ನೋವು ಮಾಡ್ಕೊಳ್ಳಲ್ಲ, ಯಾಕೆಂದರೆ ನಾನೇನು ತಪ್ಪು ಮಾಡಲ್ವಲ್ಲ, ಹಂಗಾಗಿ ನೋವು ಮಾಡ್ಕೊ. ಆದರೂ ಕೂಡ ಸಾರ್ವಜನಿಕವಾಗಿ ಗೊತ್ತಿಲ್ಲದೆ ಇರ್ತಕ್ಕಂಥವ್ರಿಗೆ ತಪ್ಪು ಮಾಹಿತಿ ಕೊಡ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ನನ್ನೇ ಕೇಳಿ ನೇರವಾಗಿ ಹಿಂಗೆ ಮಾಡೋದು ಸರಿ ಇಲ್ಲ ಅಂಥೇಳಿ ನಾನು ಹೇಳಿದ್ನಲ್ಲ, ನೀವೇ ದೇವರು. ನಾನು ಮಾತಾಡೋದಕ್ಕೆ ನಿಮ್ಮ ಮನಸ್ಸಿಗೆ ಅಂತ ನಾನು ಮಾತಾಡಿ ತಪ್ಪು ತಿಳ್ಕೊಂಡು ನೋವಾಗಿದ್ದರೂ ಕೂಡ, ನಾನು ತಪ್ಪು ಮಾಡದೇ ಇದ್ದರೂ ಕೂಡ ನಿಮ್ಮ ಕ್ಷಮೆ ಇರಲಿ.
ಸರ್, ಅಲ್ಲ, ಅದು ನೀವು ಹೇಳ್ತಾ ಇರೋದೆಲ್ಲ.
ಆದ್ರೆ ನೀವು ಭರಿತವಾದ ಮಾತು, ಹಾಗಾಗಿ ಅದನ್ನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅವರು.
ಸತ್ಯ ನೀವು ಹೇಳ್ತಿರೋದು ಒಂದು ಮಾತು ಹೇಳ್ತೀನಿ ಕೇಳಿ, ನೀವೇ ಯೋಚನೆ ಮಾಡಿ. ನಲವತ್ತೇಳು ಸಹಕಾರ ಸಂಘಗಳಲ್ಲಿ ಕನಿಷ್ಠ ಹದಿನೈದು ಸಾವಿರ ಸಹಕಾರ ಸಂಘಗಳು ಮುಚ್ಚೋಗಿದ್ದಾವೆ, ಮುಚ್ಚೋಗ್ತಾ ಇದ್ದಾವೆ. ನಮ್ಮನ್ನು ಮಾಡಬೇಕು ಅಂತ ಯಾಕೆ ಪ್ರೋತ್ಸಾಹ ಕೊಟ್ಟು ಬೆಳೆಸ್ಬೇಕು ಅಂತೇಳಿ ಅವಕ್ಕೆ ನೀವು ಇಷ್ಟು ವರ್ಷ ಒಂದು ರೂಪಾಯಿ ಹಣ ಕೊಟ್ಟಿಲ್ಲ ಅಂತ ಚೆಚ್ಕೊಂಡೆ. ನೂರಾರು ವರ್ಷದಿಂದ ಈ ಸರ್ಕಾರವೇ ಅಲ್ಲ, ಕಾಂಗ್ರೆಸ್ ಸರ್ಕಾರವೇ ಅಲ್ಲ, ಯಾವುದೇ ಸರ್ಕಾರಗಳು ಇಂದಿನ ನಿಮ್ಮ ಕೇಂದ್ರ ಸರ್ಕಾರದ ಈಗ ಶರದ್ ಪವಾರ್ ಅವರು, ಮನಮೋಹನ್ ಸಿಂಗ್ ಅವರು, ಪ್ರಹ್ಲಾದ್ ಜೋ ಇವರು ನಮ್ಮ ನೆಹರೂರವರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಶಕ್ತಿ ತುಂಬ ಬೆಳೆಸಿದ್ರು. ಆ ಕೆಲಸ ನೀವು ಮಾಡ್ತಾ ಇಲ್ಲ, ಅದಕ್ಕೆ ಪೂರಕವಾಗಿ ಕಾಯ್ದೆಗಳು ತರ್ತಾ ಇಲ್ಲ. ಈ ಥರ ಕಾಯ್ದೆಗಳು ತಂದು ಅಪಮಾನ ಮಾಡ್ತಕ್ಕಂಥದ್ದು ಕೂಡ ಆಗುತ್ತೆ. ಇದು ಆಗಬಾರ್ದು, ನಿಮ್ಮ ಕಾಲದಲ್ಲಿ ಮುಚ್ಚಬಾರ್ದು ಅನ್ನೋದಕ್ಕೆ ನೀವು ಮುಚ್ಚಿಬಿಡಿ ಮುಚ್ಚಿಬಿಡಿ ಅಂತ ಆಕ್ರೋಶದಲ್ಲಿ ಸ್ವಲ್ಪ ಸಹಕಾರಿಯಾಗಿ ನೋವಿನಿಂದ ನಾನು ಹೇಳಿದೆ.
ಈ ಕೇಂದ್ರ ಸರ್ಕಾರ ಸಹಕಾರ ಇಲಾಖೆ ಪ್ರತ್ಯೇಕ ಇಲಾಖೆ ಪ್ರತ್ಯೇಕ ಇಲಾಖೆ ಮಾಡಿದೆಯಲ್ಲ, ಅದ್ರ ಒಪ್ಪಿಗೆ ಇದೆಯಾ ಸರ್?
ತರ್ ಕೊಟ್ಟಿಲ್ಲ. ಹಾಂ,
ಕೇಂದ್ರ ಸರ್ಕಾರ ಸಹಕಾರ ಇಲಾಖೆನ ಒಂದು ಲಿಂಕ್ ಮಾಡಿದೆಯಲ್ಲ,
ಅವರು ಸರ್ಕಾರ, ಕೇಂದ್ರ ಸರ್ಕಾರ ಯೂನಿವರ್ಸಿಟಿ ಮಾಡಿದ್ದಾರೆ. ಈಗ ಸಚಿ ಅದೇ ಯೂನಿವರ್ ಸಚಿವಾಲಯ ಕೇಂದ್ರ ಅಮಿತ್ ಶಾ ಅವರು ಮಂತ್ರಿಗಳಾಗಿ,
ಸಚಿವಾಲಯ ಮಾಡಿದ್ದಾರೆ ಪ್ರತ್ಯೇಕ.
ಸರ್, ಅಮಿತ್ ಶಾ ಅವ್ರು ಮಾಡಿದಾರಲ್ಲ ಸರ್.
ಅಲ್ಲ ಹೇಳ್ಬಿಡ್ತೀನಿ, ಯೂನಿವರ್ಸಿಟಿನೂ ಮಾಡಿದ್ದಾರೆ. ಅವರು ಮೊದಲನೇದಾಗಿ ಈ ಫ್ಯಾಕ್ಸ್ಗಳಿಗೆ ಒಂದು ಕಂಪ್ಯೂಟರ್ನ ಅಳವಡಿಸೋಕ್ಕೆ ನೀವು ರಾಜ್ಯ ಸರ್ಕಾರ ಒಂದು ಫಿಫ್ಟಿ ಪರ್ಸೆಂಟ್ ಕೊಡಿ, ನಾವು ಫಿಫ್ಟಿ ಪರ್ಸೆಂಟ್ ಕೊಡ್ತೀವಿ ಅಂತ ಒಂದು ಕಾರ್ಯಕ್ರಮ ರೂಪಿಸವ್ರೆ. ಈಗ ಅವ್ರದ್ದು ಈಗ ಎರಡು ವರ್ಷದಲ್ಲಿ ಆಗಿದೆ.
ಅದಕ್ಕೆ ಒಪ್ಪಿಗೆ ಇದೆಯಾ ನಿಮ್ದು ಅಂತ?
ಯಾವುದಕ್ಕೆ
ಏನ್ ಸಚಿವಾಲಯ ಪ್ರತ್ಯೇಕ ಸಚಿವಾಲಯ ಮಾಡಿದಾರಲ್ಲ, ಅದಕ್ಕೆ ಒಪ್ಪಿಗೆ ಇದೆಯಾ?
ಪ್ರತ್ಯೇಕ ಸಚಿವಾಲಯ ಮಾಡಿದಾರಲ್ಲ, ಕೇಂದ್ರ ಸರ್ಕಾರ ಈ ರೀತಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಹಣವನ್ನು ಅವರಾದರೂ ಕೂಡ ನೇರವಾಗಿ ಕೊಡಲಿ, ಮಾಡಿರೋದಕ್ಕೆ ಸಂತೋಷ. ನಮಗೇನು ಸಂಸ್ಥೆಗಳು ಹೋಗ್ಬಿಡ್ತಾ ಇದ್ದಾವೆ, ಇದನ್ನು ಉಳಿಸೋಕ್ಕೆ ಸರ್ಕಾರಗಳು ಸಹಾಯ ಮಾಡಿ ಅಂತ.
ಅಲ್ಲ, ಅಲ್ಲಿ ಸರ್ಕಾರದ ಹಸ್ತಕ್ಷೇಪ ಆಗುತ್ತೆ ಅಂತ ಏನು ಅನ್ಸಲ್ವಾ ಅಂತ?
ಸರ್ಕಾರದ ಹಸ್ತಕ್ಷೇಪ ಇದುವರೆಗೂ ಆಗಿಲ್ಲ, ಮುಂದೆ ನೋಡಬೇಕು. ಯಾರೇ ಆದರೂ ಸರ್ಕಾರದ ಹಸ್ತಕ್ಷೇಪ ಮಾಡಬೇಡಿ. ಸ್ವಾಯತ್ತತೆ, ಸ್ವಾತಂತ್ರ್ಯ, ಸ್ವಾವಲಂಬನೆಯಾಗಿ ಸಹಕಾರ ನೋಡಿ. ಒಂದು ಸಹಕಾರ ಸಂಘ ನಿಮಗೆ ಗೊತ್ತಿದೆ, ಸರ್ಕಾರದಿಂದ ಒಮ್ಮೆ ಎಮ್ ಎಲ್ ಎ ಇದ್ದರೆ ಎರಡು ಜನಕ್ಕೆ ಹಸು ಕೊಡ್ತೀವಿ, ಎರಡು ಜನಕ್ಕೆ ಒಂದು ಐದೇ ಜನಕ್ಕೆ ಹತ್ತು ಜನ ಮೇಲಿಲ್ಲ. ಅದೇ ಒಂದು ಸಹಕಾರ ಸಂಘ ಅವ್ರ ವ್ಯಾಪ್ತಿಲಿರ್ತಕ್ಕಂಥ ಎಲ್ಲರಿಗೂ ಮನೆ ಕಟ್ಕೊಡೋಕ್ಕಿರ್ಬೋದು, ಅವರು ವಿದ್ಯಾ ಶಿಕ್ಷಣ ಕಲಿಯೋಕ್ಕಿರ್ಬೋದು, ವ್ಯಾಪಾರ ಮಾಡಲಿಕ್ಕಿರ್ಬೋದು. ಆ ಸಹಕಾರ ಸಂಘ ಚೆನ್ನಾಗಿದ್ದರೆ ಎಲ್ರಿಗೂ ಸಾಲ ಸೌಲಭ್ಯ ನೀಡಿ ಆರ್ಥಿಕವಾಗಿ ಮೇಲೆ ಬರಲಿಕ್ಕೆ ಇರ್ತಕ್ಕಂಥದ್ದು ಒಂದೇ ಒಂದು ಸರ್ಕಾರಕ್ಕಿಂತ ಸಹಕಾರ ಕ್ಷೇತ್ರ.
ಸರ್, ಈಗ ಅಪೆಕ್ಸ್ ಬ್ಯಾಂಕ್ ಬಂತು.
ಸರ್, ಈಗ ಎಲ್ಲ ನೀವು ದಲಿತ ನಾಯಕರ ಹೆಸರೆಲ್ಲ ಹೇಳಿದ್ರಿ, ಅವರೆಲ್ಲ ನಮ್ಮ ಪರವಾಗಿದ್ದಾರೆ ಅಂತ. ಆದ್ರೆ ನಿಮ್ಮನ್ನ ಸಮರ್ಥನೆ ಮಾಡ್ಕೊಳ್ಳಿಲ್ವಲ್ಲ ಸರ್? ಜಿ ಟಿ ದೇವೇಗೌಡರು ಏನಪ್ಪ ಏನು ಮಾತಾಡಿದ್ರು ಅಂತ ಯಾರು ಸಮರ್ಥನೆ ಮಾಡ್ಕೊಳ್ಳಿಲ್ಲ.
ಈಗ ನಮ್ಮಲ್ಲಿ ನಿನ್ನೆ ನಮ್ಮ ಕ್ಷೇತ್ರದವರೆಲ್ಲ ಸೇರಿದ್ರಂತೆ. ನಾನು ಇವತ್ತು ಬರೋಂಗಿಲ್ಲ, ಜ್ವರ, ಇವತ್ತು ಮಲಗ್ತಿದ್ದೆ. ಅವರೆಲ್ಲರೂ ಕೂಡ ಪಾಪ ನಾವು ಮಾತಾಡಿ ಅವ್ರು ಇನ್ನೊಂದು ಸ್ಟೇಟ್ಮೆಂಟ್ ಕೊಡೋದು ಬೇಡ ಸರ್, ದಯವಿಟ್ಟು ನೀವು ಆ ಗೌರಿ ಹಬ್ಬ ಇದೆ ಕಣೋ, ಇನ್ನು ಮೂರು ಸಾರಿ ಎಷ್ಟು ಮಾಡಿ ಬರ್ತೀನಿ ಅಂದೆ. ಅದಕ್ಕೆ ನಮ್ಮ ಶಿವಕುಮಾರು ನಮ್ಮ ಇಲ್ಲಿ ಇವರೆಲ್ಲರೂ ಇವತ್ತು ಬಂದು ನೀವೊಂದು ಕೊಡ್ಬೇಕು ಸರ್, ನಾವು ನಮ್ಮ ನಾವೇ ನೊಂದು ನೋವಾಗಿದೆ, ನಿಮ್ಮ ಬಗ್ಗೆ ಮಾತಾಡ್ತಿರೋ ನಮ್ಗೆ ನೋವಾಗಿದೆ, ಅವ್ರಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ನೀವೇ ಬಂದು ಹೇಳಿದ್ರೆ ಸರಿ ಸರ್ ಅಂಥೇಳಿ ಅವರೇ ಕರೆದು ಇವತ್ತು ಅವರಿಂದನೇ ಇವತ್ತು ಮಾಡಿಸಿದ್ದು.
ಸರ್, ಸರ್ಕಾರದ ನಾಮಿನೇ ಇನ್ನೂ ಹೆಚ್ಚಿಸಿ ಅಂತ ನೀವು ಹೇಳ್ತಾ ಇದ್ದೀರಾ?
ನಾನು ಹೇಳ್ತಾ ಇರೋದು ಆರು ಜನ ರಿಸರ್ವೇಷನ್ ಮೇಲೆ ಕೊಟ್ಟಿದ್ದಾರೆ, ಮೂರು ಜನ ನಾಮಿನೇಷನ್ ಕೊಟ್ಟಿದ್ದಾರಲ್ಲ, ಅವ್ರಿಗೆ ವೋಟಿಂಗ್ ರೈಟ್ಸು ಇಲ್ಲ. ನಾನು ಹೇಳ್ತಾ ಇರೋದು ಈಗಾಗಲೇ ಹದಿಮೂರು ಜನ ಇರ್ತಕ್ಕಂಥದ್ದಕ್ಕೆ ಒಂಬ ಒಂಬತ್ತು ಜನ ರಿಸರ್ವೇಷನ್ನೇ ಬಂದ್ಬಿಡುತ್ತೆ, ಇನ್ನು ನಾಲ್ಕು ಜನ ಅದರ್ಸ್ ಇರ್ತಾರೆ. ಈ ಥರ ಎಲ್ಲ ಯೋಚನೆ ಮಾಡಿ ಮಾಡಿದ್ದೀರಲ್ಲ ಅಂತ. ಇನ್ನೂ ಒಂದು ನಡೆದೆ ಹೇಳೋದು ಮರ್ತೆ, ಎಚ್ ಕೆ ಪಾಟೀಲ್ರಿಗೆ ಹೇಳಿದೆ ನಾನು, ಇಲ್ಲ ನಾವು ಅವ್ರನ್ನ ಮಾಡಲ್ಲ, ಮೆಂಬರ್ ಆಗಿರೋರನ್ನೇ ಮಾಡ್ತೀವಿ ಅಂದರು. ಸರ್ ನಾವು ಪಾರ್ಟಿ ಮಾಡಲ್ಲ ಅಂದರು. ನಾನಂದೆ ದಯವಿಟ್ಟು ಹೇಳ್ತೀನಿ, ಕಾಂಗ್ರೆಸ್ಸಲ್ಲೂ ಸಹಕಾರಿಗಳಿದ್ದಾರೆ, ಬಿ ಜೆ ಪಿಲೂ ಸಹಕಾರಿಗಳಿದ್ದಾರೆ, ದಳದಲ್ಲೂ ಸಹಕಾರಿಗಳಿದ್ದಾರೆ. ನೀವು ಈಗ ಎರಡು ವರ್ಷದವರೆಗೆ ನೀವು ಮಾಡ್ತೀರಿ, ನೀವು ಮಾಡೋದೇ ಕಾಂಗ್ರೆಸ್ ಅವ್ರನ್ನೇ, ಸುಮ್ಮನೆ ಸುಳ್ಳು ಹೇಳೋದು ಬೇಡ ಸದನದಲ್ಲಿ. ನೀವು ಮಾಡೋದು ನಿಮ್ಮ ಪಕ್ಷದ ಕಾರ್ಯಕರ್ತನ್ನೇ. ಎರಡು ವರ್ಷ ಆಯಿತು ಅಂತ ಇಟ್ಕೊಳ್ಳಿ, ಪಾಪ ಅವ್ರು ಏನು ಮಾಡಬೇಕು, ಇನ್ನು ಅವ್ರು ಇರುವಂಗಿಲ್ಲ. ಬಿ ಜೆ ಪಿಯವ್ರು ಬಂತು ಸರ್ಕಾರ ಅಂತ ಇಟ್ಕೊಳ್ಳಿ, ಅಲ್ಲಿ ಹೇಳಿದ್ದು ಅಸೆಂಬ್ಲಿ ಹೇಳಿದ್ದು ನಾನು, ಬಿ ಜೆ ಪಿಯವ್ರನ್ನೇ ಮಾಡ್ಕೋತಾರೆ ಪೂರ್ತಿ, ಇವ್ರು ಯಾರು ಇರಲ್ಲ. ಆಗ ಪೂರ್ಣ ಹೊಟ್ಟೋಯ್ತಾರೆ ಇವರು, ಪೂರ್ಣ ಇವರು ಇರ್ತಾರೆ. ಐದು ವರ್ಷ ಬಿ ಜೆ ಪಿ ಸಹಕಾರ ಇಲ್ಲ, ಐದು ವರ್ಷ ಬಿ ಜೆ ಪಿ, ಎರಡು ವರ್ಷ ಎರಡು ವರ್ಷ ಕಾಂಗ್ರೆಸ್ಸು. ಹಿಂಗಾಗುತ್ತೆ ಸರ್, ಯಾಕೆ ಮಾಡ್ತೀರಿ ಸರ್, ಯೋಚನೆ ಮಾಡಿ ಸರ್, ದಯವಿಟ್ಟು ಯೋಚನೆ ಮಾಡಿ ಮರುಪರಿಶೀಲನೆ ಮಾಡಿ ಅಂತ ಹೇಳಿದೆ ನಾನು.
ಸರ್, ಈಗಾಗಲೇ ಬಹಳಷ್ಟು ಜನ ದಲಿತ ನಾಯಕರು ಬಹಳಷ್ಟು ಜನ ದಲಿತ ನಾಯಕರು ಇದಾರಲ್ಲ
Sir, ಅಲ್ಲಿ ನೀವು ಆ ವಿ- ಆ ವಿಡಿಯೋ ಆ ವಿಡಿಯೋದಲ್ಲಿ ಗೌಡ್ರೆ ಗೌಡ್ರೆ, ಮುಗ್ದಿದ್ರೆ ಧರ್ಮಸ್ಥಳ.
ಸರ್, ಈಗ ಬಹಳಷ್ಟು ಜನ ದಲಿತ ನಾಯಕರು ಈಗಾಗಲೇ ಒಂದು ಅಭಿಯಾನ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ಚಾಮುಂಡೇಶ್ವರಿ ಹುಣಸೂರ್ಲಿ ಜಿ ಟಿ ದೇವೇಗೌಡರು ಅವ್ರ ಮಗನ ಪರ ಓಟ್ ಹಾಕ್ಬಾರ್ದು, ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ. ಹೆಂಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊತೀರಿ ಅಂತ?
ನನಗೆ ಬುದ್ಧಿವಂತಿದ್ದಾರೆ ದಲಿತರು, ಎಲ್ಲರಿಗಿಂತ ಬುದ್ಧಿವಂತಿದ್ದಾರೆ. ಅವರು ಸಂವಿಧಾನ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಅವರು ಜಿ ಟಿ ದೇವೇಗೌಡರು ಹೆಂಗೆ ಬೆಳೆದು ಬಂದಿದ್ದಾರೆ, ಯಾರು ಬೆಂಬಲಿಗರಾಗಿದ್ದಾರೆ, ಸದನದಲ್ಲಿ ಏನು ಮಾತಾಡೋದ್ರಿಂದ ಅರ್ಥ ಮಾಡ್ಕೊಳ್ತಾರೆ. ಅದರಿಂದ ಅದರಿಂದ ಯಾವ ತೊಂದರೆನೂ ಇಲ್ಲ.
ಗೌಡ್ರೆ, ಧರ್ಮಸ್ಥಳದ್ದು.
ಈಗ.